ಶ್ರೀ ದತ್ತ ಭಾಗವತ. ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ ಸುಖ ಕೇವಲಂ ಭಕ್ತ ಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಶ್ರೀ ದತ್ತ ಭಾಗವತ ಭಾಗ ಒಂದು, ಆದಿಕಾಂಡ, ದತ್ತ ಮಹಾತ್ಮೆ, ಅಧ್ಯಾಯ ಹತ್ತು. ಅರ್ಜುನನ ಮಕ್ಕಳಿಂದ ಜಮದಗ್ನಿಯ ಅಂತ್ಯ. ತಂದೆಯ ಶವ ಹೊತ್ತ ಪರಶುರಾಮನು ತಾಯಿ ರೇಣುಕೆ ಸಹಿತವಾಗಿ ಶ್ರೀ ದತ್ತನ ಸನ್ನಿಧಿಗೆ ಆಗಮನ. ಪರಶುರಾಮನಿಗೆ ಗುರುದತ್ತನ ದರ್ಶನ ಹಾಗೂ ದತ್ತನಿಂದ ಜೀವನ್ಮುಕ್ತ ಸ್ಥಿತಿಯ ನಿರೂಪಣೆ. ಹಿಂದಿನ ಅಧ್ಯಾಯದಲ್ಲಿ ಜಮದಗ್ನಿಯ ಪುತ್ರನಿಂದ ಕಾರ್ತವೀರ್ಯಾರ್ಜುನನ ವಧೆಯಾದದ್ದನ್ನು ಆಲಿಸಲಾಗಿ ಪಾಪ ಸಂಹಾರಕ್ಕಾಗಿ ಪರಶುರಾಮನು ತೀರ್ಥಾಟನೆ ಕಾರ್ಯ ಕೈಗೊಂಡು ತಿರುಗಿ ಆಶ್ರಮಕ್ಕೆ ಬಂದು ಇರುತ್ತಿರಲು ಅತ್ತ ಕಾರ್ತವೀರ್ಯನು ರಣರಂಗದಲ್ಲಿ ವಧೆಯಾದದ್ದನ್ನು ಕ್ಷಣಾರ್ಧದಲ್ಲಿ ಮಾಹಿಷ್ಮತಿ ನಗರಕ್ಕೆ ಸುದ್ದಿ ತಲುಪಲು ತಡವಾಗಲಿಲ್ಲ. ಅರಮನೆಯಲ್ಲಿದ್ದ ರಾಜಕುಮಾರರು ಸುದ್ದಿಯನ್ನು ತಿಳಿಯುತ್ತಿದ್ದಂತೆ ಕಕ್ಕಾಬಿಕ್ಕಿಯಾಗುತ್ತಾರೆ. ತ್ರಿಭುವನ ಮಲ್ಲನಾದ ತಂದೆ ಕಾರ್ತವೀರ್ಯನಿಗೆ ಕೇವಲ ಒಬ್ಬ ಬ್ರಾಹ್ಮಣ ಪುತ್ರನು ಅದೆಂತು ಸಂಹರಿಸಿದನೆಂದು ಚಿಂತೆಗೀಡಾಗುತ್ತಾರೆ. ಇದು ಸತ್ಯವೋ ಅಸತ್ಯವೋ ತಡವರಿಸಿ ರಣರಂಗದತ್ತ ಓಡುತ್ತಾ ಬಂದ ಮಕ್ಕಳೆಲ್ಲರೂ ತಂದೆಯ ಮೃತದೇಹವನ್ನು ಕಂಡು ಕಣ್ಣೀರುಗರೆಯುತ್ತಾರೆ. ಮತ್ತೆ ಮತ್ತೆ ಬಿಕ್ಕಿ ಬಿಕ್ಕಿ ಅಳುತ್ತಾ ಕ್ರೋಧಗೊಂಡವರಾಗಿ ಯಾವಾತನು ನನ್ನ ತಂದೆಯನ್ನು ವಧಿಸಿದನೋ ಅವನ ತಂದೆಯನ್ನು ವಧಿಸದೆ ಬಿಡಲಾರೆವು ಎಂದೆನುತಾ ಅಲ್ಲೇ ಪ್ರತಿಜ್ಞೆಗೈಯುತ್ತಾರೆ. ತಮ್ಮ ತಂದೆಯನ್ನು ವಧಿಸಿದ ಪರಶುರಾಮನನ್ನು ಶೋಧಿಸಲು ಮಕ್ಕಳೆಲ್ಲರೂ ದಿಕ್ಕು ದಿಕ್ಕುಗಳಿಗೆ ಹೊರಡುತ್ತಾರೆ. ಹೀಗೆಯೇ ಹಲವು ದಿನಗಳು ಕಳೆಯಲು ಅಷ್ಟರಲ್ಲಿ ತೀರ್ಥಾಟನೆ ಮುಗಿಸಿ ಪರಶುರಾಮನು ಆಶ್ರಮಕ್ಕೆ ಬಂದನೆಂಬ ಸುದ್ದಿ ತಿಳಿದ ಮಕ್ಕಳೆಲ್ಲರೂ ಜಮದಗ್ನಿಯ ಆಶ್ರಮಕ್ಕೆ ತೆರಳಿ ಅಲ್ಲಿ ಪರಶುರಾಮನಿಗಾಗಿ ಹುಡುಕುತ್ತಾರೆ. ನಂತರ ಯಜ್ಞಶಾಲೆಯನ್ನು ಹೊಕ್ಕಲು ಅಲ್ಲಿ ಜಮದಗ್ನಿಯು ಧ್ಯಾನ ಸ್ಥಿತಿಯಲ್ಲಿ ಕುಳಿತಿರುವುದನ್ನು ಕಾಣಲು ಮಕ್ಕಳೆಲ್ಲರೂ ಅವನನ್ನು ಮುತ್ತುವರು. ಈ ದೃಶ್ಯವನ್ನು ಕಂಡ ರೇಣುಕೆಯು ತನ್ನ ಪತಿಯನ್ನು ಸಂಹರಿಸದಿರಿ ಎಂದು ಪರಿಪರಿಯಾಗಿ ಬೇಡಿಕೊಳ್ಳಲು ಗದ್ದಲದಲ್ಲಿ ಜಮದಗ್ನಿಯು ಎಚ್ಚರವಾಗಿ ಎಲ್ಲವನ್ನೂ ತಿಳಿದವನಾಗಿ ದುಡುಕದಿರಲು ರಾಜಪುತ್ರರಿಗೆ ಪರಿಪರಿಯಾಗಿ ಬುದ್ಧಿ ಹೇಳುತ್ತಾನೆ. ಆದರೂ ದುರ್ಬುದ್ಧಿಯುಳ್ಳವರಾದ ರಾಜಕುಮಾರರು ನಡುವೆ ಬಂದ ರೇಣುಕೆಯನ್ನು ದೂರ ತಳ್ಳಿ ಜಮದಗ್ನಿಯ ಶಿರಸ್ಸನ್ನು ಕತ್ತರಿಸಿ ಹಾಕಿ ಅಲ್ಲಿಂದ ಪಲಾಯನಗೈಯುತ್ತಾರೆ. ಇಂಥ ಭೀಕರ ಘಟನೆಯನ್ನು ಕಂಡ ರೇಣುಕೆಯು ಮೂರ್ಛಿತಳಾಗುತ್ತಾಳೆ. ಎಚ್ಚರವಾಗಿ ಪತಿಯನ್ನು ನೆನೆದು ಮತ್ತೆ ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ಆಗ ಅಲ್ಲಿರುವ ಮುನಿಜನರು ಯಾವ ಸಮಾಧಾನವನ್ನು ಹೇಳಿದರೂ ಆಲಿಸದ ರೇಣುಕೆಯ ದುಃಖವು ತಾರಕಕ್ಕೇರುತ್ತದೆ. ಹೇ ರಾಮ, ನೀನಾದರೂ ಬೇಗ ಬಾ ಎಂದು ಅರಚುತ್ತಾಳೆ. ಆ ದಿನ ತನ್ನ ಸಹೋದರರನ್ನು ಕರೆದುಕೊಂಡು ವನಕ್ಕೆ ಹೋದ ಪರಶುರಾಮನಿಗೆ ಹಲವಾರು ಅಪಶಕುನಗಳು ಕಾಣಲು ತಕ್ಷಣವೇ ತನ್ನ ಸಹೋದರರೊಂದಿಗೆ ಮರಳಿ ಪರಶುರಾಮನು ಬಡಬಡನೆ ಆಶ್ರಮಕ್ಕೆ ಬರುವನು. ಬಂದವನೇ ಆಶ್ರಮದವರನ್ನು ಪ್ರಶ್ನಿಸಲು ತಂದೆಯ ಶಿರಚ್ಛೇದನವಾದದ್ದನ್ನು ಕಂಡು, ಹೇ ತಂದೆಯೇ, ನನ್ನ ತಪ್ಪಿನಿಂದಾಗಿ ನಿನ್ನ ಪ್ರಾಣವು ಬಲಿಯಾಯಿತೇ ಎಂದು ದೊಡ್ಡ ಸ್ವರದಲ್ಲಿ ಅಳುತ್ತಾನೆ. ಮತ್ತೆ ಮತ್ತೆ ನೆಲದ ಮೇಲೆ ಬಿದ್ದು ಉರುಳಾಡುತ್ತಾನೆ. ಅತ್ತ ತಂದೆಯ ಕಣ್ಣೀರು ಒರೆಸುತ್ತಾನೆ. ಕ್ರೋಧಗೊಂಡವನಾಗಿ ಕೊಡಲಿಯನ್ನು ಎತ್ತುತ್ತಾನೆ. ತಾಯಿ ರೇಣುಕೆ ಹಾಗೂ ಅಣ್ಣಂದಿರು ತಡೆಯಲು ಹೋದರೂ ಕೇಳದೆ ವೇಗವಾಗಿ ಮಾಹಿಷ್ಮತಿ ನಗರವನ್ನು ಪ್ರವೇಶಿಸುತ್ತಿದ್ದಂತೆ ವೀರ ಗರ್ಜನೆಯಿಂದ, ಎಲೈ ದುಷ್ಟರೇ, ನಾನಿಲ್ಲದಾಗ ನನ್ನ ತಂದೆಯನ್ನು ಕೊಂದ ಪಾಪಿಗಳಿರಾ, ಈಗ ನಿಮ್ಮನ್ನು ಸಂಹರಿಸದೆ ಬಿಡೆನೆಂದು ಮತ್ತೆ ಮತ್ತೆ ಗರ್ಜಿಸಿದನು. ಅಷ್ಟರಲ್ಲಿ ಇನ್ನೂ ಕ್ರೋಧದಲ್ಲಿದ್ದ ಅರ್ಜುನನ ಮಕ್ಕಳೆಲ್ಲರೂ ಅಪಾರ ಸೈನ್ಯದೊಂದಿಗೆ ಯುದ್ಧ ಸನ್ನದ್ಧರಾಗಿ ಪರಶುರಾಮನ ಮೇಲೆರಗಿ ಹೋದರು. ಪರಾಕ್ರಮಿಯಾದ ಪರಶುಧರನ ಕೊಡಲಿ ಏಟಿಗೆ ರಾಜಕುಮಾರರ ಸಹಿತವಾಗಿ ಮಾಹಿಷ್ಮತಿ ಪಟ್ಟಣವೇ ಸ್ಮಶಾನ ಮೌನವಾಗಲು ಪರಶುರಾಮನು ತಿರುಗಿ ಆಶ್ರಮಕ್ಕೆ ಬಂದು ತಾಯಿಗೆ ವಂದಿಸುವನು. ಅಲ್ಲದೆ ತಾಯಿಯನ್ನು ಕುರಿತು, ತಾಯೇ, ಇಷ್ಟೇ ಅಲ್ಲದೆ ಇಪ್ಪತ್ತೊಂದು ಸಾರಿ ಭೂಮಂಡಲವನ್ನು ಸುತ್ತಿ ಸುತ್ತಿ ಸಮಸ್ತ ದುಷ್ಟ ಕ್ಷತ್ರಿಯರನ್ನು ವಧಿಸಿದ ಮೇಲೆಯೇ ನನಗೆ ಸಮಾಧಾನವಾಗುವುದು. ಅದಕ್ಕೆ ಆ ಘನ ಕಾರ್ಯ ಮಾಡಿಯೇ ಪಿತೃಋಣದಿಂದ ಮುಕ್ತನಾಗುವೆನೆಂಬ ಘೋರ ಪ್ರತಿಜ್ಞೆ ಮಾಡಲು ತಾಯಿ ರೇಣುಕೆಗೆ ಸಂತಸವಾಗುವುದು. ಹೀಗೆ ತಾಯಿಯು ಮಗನ ಪ್ರತಿಜ್ಞೆಯು ಪೂರ್ಣವಾಗಲೆಂದು ಹರಸುತ್ತಾ ಮಗನನ್ನು ಕುರಿತು, ರಾಮ, ನಾನೀಗ ಪತಿಮಾರ್ಗವನ್ನು ಅನುಸರಿಸಿ ಪತಿಲೋಕವನ್ನು ಹೊಂದುವುದೇ ನನ್ನ ಧರ್ಮವಾಗಿದೆ. ಅಲ್ಲದೆ ಅತ್ತ ಕಡೆಗೆ ಶ್ರೀ ದತ್ತಗುರುವಿನ ಪರಮ ಭಕ್ತನಾದ ಕಾರ್ತವೀರ್ಯಾರ್ಜುನನನ್ನು ನೀನು ವಧಿಸಿದ್ದಕ್ಕಾಗಿ ಅತ್ರಿ ಅನಸೂಯಾನಂದನನು ಸಿಟ್ಟಾಗಬಹುದು. ಅವನು ಸಾಕ್ಷಾತ್ ತ್ರಿಮೂರ್ತಿ ಅವತಾರನಾಗಿದ್ದು ಆತನ ಮುಂದೆ ಎಲ್ಲರೂ ತೃಣ ಸಮಾನರು. ಭಕ್ತವತ್ಸಲನಾದ ದತ್ತಗುರುವು ಲೋಕೋದ್ಧಾರಕ್ಕಾಗಿ ಅವತರಿಸಿದನು. ಅಂತಹ ಗುರು ದತ್ತಾತ್ರೇಯನ ದರ್ಶನವನ್ನು ನಿನಗೆ ಉಪಾಯದಿಂದ ಮಾಡಿಸುವೆನು. ನಿನ್ನನ್ನು ದತ್ತ ಪಾದದಲ್ಲಿ ಒಪ್ಪಿಸಿಯೇ ನಾನು ನನ್ನ ಪತಿದೇವನಲ್ಲಿಗೆ ಸೇರುವೆನು. ದತ್ತ ಗುರುವಿನ ದರ್ಶನವಾಗಲು ನೀನು ಸದಾ ವಿಜಯಿಯಾಗುವೆ. ರಾಮ, ದತ್ತ ಗುರುವಿನಲ್ಲಿ ಭಕ್ತಿಯಿಡಲು ಚಿತ್ತವು ಶಾಂತಗೊಳ್ಳುವುದು ಅಲ್ಲದೆ ದತ್ತ ಎಂಬ ಎರಡಕ್ಷರದ ಉಚ್ಚಾರಣೆಯಿಂದಾಗಿ ಸಮಸ್ತ ಭೂಮಂಡಲದಲ್ಲಿರುವ ಎಲ್ಲ ಪವಿತ್ರ ಕ್ಷೇತ್ರಗಳ ದರ್ಶನದ ಫಲ ದೊರಕುವುದು. ದತ್ತನೆಂಬ ಎರಡಕ್ಷರದ ಉಚ್ಚರಣೆಯಲ್ಲಿ ಎಲ್ಲ ದಾನವೂ ಅಡಗಿರುತ್ತದೆ. ಆರು ಶಾಸ್ತ್ರಗಳು, ಹದಿನೆಂಟು ಪುರಾಣಗಳ ಪಾರಾಯಣದ ಫಲವು ದತ್ತನೆಂಬ ಎರಡಕ್ಷರದಲ್ಲಿ ಅಡಗಿದೆ. ನಾಲ್ಕು ವೇದಗಳು, ಜಪತಪಗಳೆಲ್ಲವೂ ದತ್ತನೆಂಬ ನಾಮದಲ್ಲಿ ಅಡಗಿವೆ. ಸರ್ವದೇವರ ಪೂಜೆಯೂ ಸಹ ದತ್ತನೆಂಬ ಎರಡಕ್ಷರದಲ್ಲಿ ಅಡಗಿರುತ್ತದೆ ಎಂದು ತಿಳಿ. ಅಂತೆಯೇ ಬ್ರಹ್ಮಹತ್ಯೆ ದೋಷದಂತಹ ಅನೇಕ ಪಾಪಗಳೂ ಸಹ ದತ್ತನೆನ್ನಲು ಕ್ಷಣ ಮಾತ್ರದಲ್ಲಿ ಲಯವಾಗುತ್ತವೆ. ಕಲಿದೋಷವೆಲ್ಲವೂ ದತ್ತಗುರುವಿನ ನಾಮಸ್ಮರಣೆಯಲ್ಲಿ ಲಯವಾಗಿ ಹೋಗುವುದು. ಮಗನೇ, ತಡಮಾಡದೆ ಕಾವಡಿಯನ್ನು ಸಿದ್ಧ ಮಾಡು. ಅದರಲ್ಲಿ ಒಂದು ಕಡೆ ನಿನ್ನ ತಂದೆಯ ಕಳೇಬರವನ್ನಿಡು, ಇನ್ನೊಂದು ಕಡೆ ನನ್ನನ್ನು ಕುಳ್ಳಿರಿಸಿಕೊಂಡು ದಕ್ಷಿಣಾಭಿಮುಖವಾಗಿ ಶರೀರವಾಣಿಯೊಂದನ್ನು ಆಲಿಸಿ ಹೊರಡುವವನಾಗು ಎಂದು ರೇಣುಕೆಯು ಮಗನನ್ನು ಆಜ್ಞಾಪಿಸಲು ಮಾತೆಯ ವಚನವನ್ನು ಆಲಿಸಿದ ಪರಶುರಾಮನು ತಡಮಾಡದೆ ಕಾವಡಿಯನ್ನು ಸಿದ್ಧಗೊಳಿಸಿ ಒಂದು ಕಡೆಗೆ ತಂದೆಯ ಕಳೇಬರ, ಇನ್ನೊಂದು ಕಡೆಗೆ ತಾಯಿಯನ್ನು ಕೂಡಿಸಿಕೊಂಡು ಕಾವಡಿಯನ್ನು ಹೊತ್ತುಕೊಂಡ ಪರಶುರಾಮನು ದಕ್ಷಿಣಾಭಿಮುಖವಾಗಿ ಹೊರಟನು. ದಾರಿಯಲ್ಲಿ ಬರುವ ಹಲವಾರು ಪುಣ್ಯಕ್ಷೇತ್ರಗಳನ್ನು ದರ್ಶಿಸುತ್ತಾ ಸಹ್ಯಾದ್ರಿ ಪರ್ವತವನ್ನು ಪ್ರವೇಶಿಸಲು ಆಕಾಶವಾಣಿಯೊಂದು, ಪರಶುರಾಮ, ನಿನ್ನ ಹೆಗಲ ಮೇಲಿರುವ ಕಾವಡಿಯನ್ನು ಇಲ್ಲಿಯೇ ಇಳಿಸಿ ನಿನ್ನ ತಂದೆಯ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲು ಅಣಿಯಾಗು ಎನ್ನುತ್ತಿದ್ದಂತೆ ಪರಶುರಾಮನು ತನ್ನ ಕಾವಡಿಯನ್ನು ಕೆಳಗಿಳಿಸಿ ಅತ್ತ ಸಹ್ಯಾದ್ರಿಯತ್ತ ದೃಷ್ಟಿ ಬೀರಲು ಪ್ರಶಾಂತವಾದ ವಾತಾವರಣದಲ್ಲಿ ನಿರ್ಮಾಣಗೊಂಡ ಭವ್ಯವಾದ ಆಶ್ರಮವೊಂದು ಪರಶುರಾಮನ ದೃಷ್ಟಿಗೆ ಬೀಳಲು ಅವನಿಗೆ ಅಲ್ಲಿರುವ ತಪೋಮೂರ್ತಿ ದತ್ತಾತ್ರೇಯನ ದರ್ಶನವಾಗುತ್ತದೆ. ಹೀಗೆ ಅವಧೂತನಾದ ದತ್ತಾತ್ರೇಯನನ್ನು ಕಂಡ ಕೂಡಲೇ ತಡಮಾಡದೆ ಪರಶುರಾಮನು ಭಕ್ತಿಯಿಂದ ಗುರುವರನ ಪಾದಕ್ಕೆರಗಿ ಅನಘಾಲಕ್ಷ್ಮಿಯೊಂದಿಗೆ ಶೋಭಿಸುತ್ತಿದ್ದ ಮೂರು ಮೂರ್ತಿ ದತ್ತಾತ್ರೇಯನ ಎದುರಿಗೆ ಕೈಜೋಡಿಸಿಕೊಂಡು ನಿಲ್ಲುವನು. ಸ್ವಲ್ಪ ಹೊತ್ತಿನಲ್ಲೇ ಏಕರೂಪನಾದ ದತ್ತಾತ್ರೇಯನನ್ನು ಕಂಡು ಮತ್ತೆ ಮತ್ತೆ ಗುರುವರನ ಪಾದಕ್ಕೆರಗಿದನು. ದತ್ತಾತ್ರೇಯನು ಪರಶುರಾಮನನ್ನು ನೋಡುತ್ತಾ ಪ್ರಸನ್ನ ಚಿತ್ತನಾಗಿ, ಹೇ ಪರಶುಧರನೇ, ಬಂದ ಕಾರಣವೇನೆಂದೆನ್ನಲು ಆಗ ಪರಶುರಾಮನು ಮತ್ತೆ ಕೈ ಮುಗಿದು, ಗುರುರಾಯನೇ, ನನ್ನ ತಂದೆಯಾದ ಜಮದಗ್ನಿಯು ಮರಣ ಹೊಂದಿದನು. ತಾಯಿಯಾದ ರೇಣುಕೆಯು ಸಹಗಮನಕ್ಕೆ ಸಿದ್ಧಳಾಗಿದ್ದಾಳೆ. ಗುರುವರನಾದ ನೀನು ಆಚಾರ್ಯತ್ವವನ್ನು ವಹಿಸಿಕೊಂಡು ನನ್ನ ತಂದೆಯ ಅಂತ್ಯ ಸಂಸ್ಕಾರವನ್ನು ನಡೆಸಿಕೊಡಬೇಕೆಂದು ಬಿನ್ನವಿಸಲು ಅಷ್ಟರಲ್ಲಿ ಪರಡಿಯಿಂದ ರೇಣುಕೆಯು ಎದ್ದು ಬಂದು ದತ್ತಾತ್ರೇಯನಿಗೆ ವಂದಿಸುತ್ತಾ, ಹೇ ಗುರುರಾಯ, ನಿನ್ನ ನಿರ್ಮಲ ರೂಪವನ್ನು ಕಂಡು ನಾನಿಂದು ಧನ್ಯಳಾದೆನು. ಸಾಕ್ಷಾತ್ ಪರಬ್ರಹ್ಮನಾದ ನೀನು ಸರ್ವಾಂತರ್ಯಾಮಿಯೂ ಆಗಿರುವೆ. ಗುರು ದತ್ತಾತ್ರೇಯನೇ, ನಿನಗೆ ನಮೋ ನಮಃವೆಂದು ಮತ್ತೆ ಮತ್ತೆ ವಂದಿಸುವಳು. ದತ್ತಾತ್ರೇಯನು ನಸುನಗುತ್ತಾ, ತಾಯಿ, ಸಾಕ್ಷಾತ್ ಜಗಜ್ಜನನಿಯಾದ ನಿನ್ನ ಪತಿ ಜಮದಗ್ನಿಯು ಅದೆಂತು ಮೃತ್ಯುವಾದನು ಎಂದೆನಲು ನಡೆದ ವಿಷಯವನ್ನೆಲ್ಲ ರೇಣುಕೆಯು ದತ್ತಾತ್ರೇಯನಿಗೆ ಸಾಂಗವಾಗಿ ಹೇಳುವಳು. ಅತ್ತ ಎಲ್ಲವೂ ಬಲ್ಲವನಾದ ತ್ರಿಲೋಕನಾಥನು, ಆಗುವುದೆಲ್ಲ ಆಗಿ ಹೋಗಿದೆ. ಇಲ್ಲಿ ನಿನ್ನ ಮಗನಾದ ಪರಶುರಾಮನು ನಿಮಿತ್ತ ಮಾತ್ರನಾಗಿದ್ದಾನೆ. ಇದರಲ್ಲಿ ಪರಶುರಾಮನ ಅಪರಾಧವೇನೂ ಇಲ್ಲವಾಗಿದೆ. ಆದ್ದರಿಂದ ಜಮದಗ್ನಿಯ ಅಂತ್ಯ ಸಂಸ್ಕಾರಕ್ಕಾಗಿ ನಾನೇ ಆಚಾರ್ಯತ್ವ ವಹಿಸುವೆನೆಂದು ಹೇಳಿ ಪರಶುರಾಮನನ್ನು ಕುರಿತು, ರಾಮ, ನೀನು ತಾಯಿಯ ಸ್ನಾನಕ್ಕಾಗಿ ಹಾಗೂ ಲೋಕ ಕಲ್ಯಾಣಾರ್ಥವಾಗಿಯೂ ಈ ಪರ್ವತದ ಮೇಲೆ ಬಾಣಪ್ರಯೋಗ ಮಾಡಿ ಸಕಲ ತೀರ್ಥಗಳನ್ನು ಉತ್ಪತ್ತಿ ಮಾಡೆನಲು ತಡಮಾಡದೆ ಪರಶುಧರನು ಹಾಗೂ ತಾಯಿ ರೇಣುಕೆಯು ಸ್ನಾನ ಮಾಡುವರು. ಆ ತೀರ್ಥವೇ ಎಂದಿಗೂ ಮಾತೃತೀರ್ಥ ಎಂದು ಪ್ರಸಿದ್ಧಿಯನ್ನು ಹೊಂದಿದೆ. ಅಲ್ಲಿಯೇ ಸಾಕ್ಷಾತ್ ದತ್ತಾತ್ರೇಯನ ಆಚಾರ್ಯತ್ವದಲ್ಲಿ ಜಮದಗ್ನಿಯ ಅಂತ್ಯ ಸಂಸ್ಕಾರವಾಗಲು ತಾಯಿ ರೇಣುಕೆಯೂ ಕೂಡ ಪತಿಯೊಂದಿಗೆ ಸಹಗಮನ ಮಾಡುವಳು. ದೇವಋಷಿ ಗಂಧರ್ವರೆಲ್ಲರೂ ಆಕಾಶದಿಂದ ಹೂಮಳೆಗರೆಯುವರು. ಹೀಗೆ ಜಮದಗ್ನಿಯ ಅಂತ್ಯ ಸಂಸ್ಕಾರದಲ್ಲಿ ರೇಣುಕೆಯು ಸಹಗಮನ ಹೊಂದಲು ಪರಶುರಾಮನ ದುಃಖವು ಇಮ್ಮಡಿಗೊಂಡು, ಅಮ್ಮ, ನಿನ್ನನ್ನು ಬಿಟ್ಟು ನಾನು ಹೇಗೆ ಬದುಕಲೆಂದು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದನು. ಅಷ್ಟರಲ್ಲಿ ಕರುಣಾಮೂರ್ತಿಯಾದ ದತ್ತಾತ್ರೇಯನು ಪರಶುರಾಮ ಎಂದು ಅವನನ್ನು ಎಬ್ಬಿಸಿ ಪರಶುರಾಮನಿಗೆ ಜೀವನ್ಮುಕ್ತಿ ತತ್ವವನ್ನು ಬೋಧಿಸಿ ರಾಮನ ಮೋಹವನ್ನು ಕಳೆಯುತ್ತಾನೆ. ಅಲ್ಲದೆ ಅವತಾರ ಕಾಯಗಳಾದ ನಿನ್ನ ಮಾತಾಪಿತರು ಎಂದೆಂದಿಗೂ ಅವಿನಾಶಿಗಳು. ಅವರಿಗೆ ಎಂದೆಂದಿಗೂ ಹುಟ್ಟು ಸಾವುಗಳಿಲ್ಲ. ಒಂದು ವೇಳೆ ಪರಶುರಾಮ ಅವರನ್ನು ಪುನಃ ನೋಡಬೇಕೆಂಬ ಇಚ್ಛೆಯಾದರೆ ಹೇಳೆಂದೆನಲು ಮೋಹ ಪರವಶನಾದ ರಾಮನು ತೋರಿಸೆಂದು ಅಪ್ಪ ಅಮ್ಮನ ಕುರಿತು ಪರಿತಪಿಸುವನು. ಅತ್ತ ದತ್ತಾತ್ರೇಯನು ಆ ಮೇರುಗಿರಿಯತ್ತ ಕೈಮಾಡಿ ನೋಡೆನಲು ಪರಶುರಾಮನಿಗೆ ಪುನಃ ತಂದೆ ತಾಯಿಯ ದರ್ಶನವಾಗುತ್ತದೆ. ಪ್ರಸನ್ನ ಭಾವದಿಂದ ಕುಳಿತಿರುವ ತಂದೆ ತಾಯಿಯ ದರ್ಶನ ಮಾಡಲು ಮುಂದೆ ಹೋಗುವನು. ಅಷ್ಟರಲ್ಲಿ ಅವರು ಅದೃಶ್ಯರಾಗಲು ಇದರಿಂದ ಪರಶುರಾಮನು ಬೇಸರಗೊಂಡು ಮತ್ತೆ ಶೋಧಿಸಲು ಪ್ರಾರಂಭಿಸುವನು. ಇದನ್ನೆಲ್ಲವನ್ನೂ ಕಂಡ ಕರುಣಾಮೂರ್ತಿ ಅತ್ರಿನಂದನನು ರಾಮನ ಕರಪಿಡಿದು ಹಿಡಿದೆಬ್ಬಿಸಿ ಮತ್ತೆ ಜೀವನ್ಮುಕ್ತಿ ಸ್ಥಿತಿಯನ್ನು ಹೇಳಲು ದತ್ತನ ಕಾಲಿಗೆರಗಿ ನನ್ನನ್ನು ಉದ್ಧರಿಸಿರೆಂದನು. ಮುಂದೆ ದತ್ತನು ಪರಶುರಾಮನನ್ನು ಹಲವು ದಿನಗಳವರೆಗೆ ತನ್ನಲ್ಲಿರಿಸಿಕೊಂಡು ವೇದಾಂತರ್ಗತವಾದ ತತ್ವಗಳನ್ನು ಬೋಧನೆ ಮಾಡಿ ಅವನನ್ನು ಉದ್ಧರಿಸಿದನು. ಅಲ್ಲದೆ ಮುಂದೊಂದು ದಿನ ಪರಶುರಾಮನಿಗೆ ಮಾಹೋರಿನಲ್ಲಿ ಮತ್ತೆ ರೇಣುಕೆಯ ದರ್ಶನ ಮಾಡಿಸಿ ನಂತರ ಅವನನ್ನು ಕುರಿತು, ಪ್ರಿಯರಾಮ, ಇನ್ನು ಭರತ ಭೂಮಿಯಲ್ಲಿರುವ ಎಲ್ಲ ತೀರ್ಥ ದರ್ಶನ ಮಾಡೆಂದು ಅವನನ್ನು ತೀರ್ಥಾಟನೆಗೆ ಕಳುಹಿಸಿಕೊಟ್ಟನು. ಇಂದಿಗೂ ಮಾಹೂರಿನಲ್ಲಿ ರೇಣುಕೆಯು ಲೋಕಪೂಜ್ಯಳಾಗಿ ಇರುವುದನ್ನು ನಾವು ಕಾಣುತ್ತೇವೆ. ಮುಂದೆ ಪರಶುರಾಮನು ಅತ್ತ ದತ್ತಾತ್ರೇಯನ ಕೃಪೆಯಾಗಲು ತಾನು ಇಪ್ಪತ್ತೊಂದು ಸಾರಿ ಲೋಕ ಪರ್ಯಟನಾ ಕಾರ್ಯ ಕೈಗೊಂಡು ಭೂಲೋಕದ ಮೇಲಿರುವ ಎಲ್ಲ ದುಷ್ಟ ಕ್ಷತ್ರಿಯರನ್ನು ಸಂಹರಿಸಿಯೇ ತನ್ನ ಅವತಾರ ಕಾರ್ಯ ಮುಗಿಸಿದನೆಂದು ದತ್ತ ಮಹಾತ್ಮೆಯಿಂದ ತಿಳಿದು ಬರುತ್ತದೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಜೈ ಗುರುದೇವ ದತ್ತ.